ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಮೊದಲನೇದಾಗಿ ನಮಸ್ಕಾರಗಳು. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕೃಷಿ ಬಗ್ಗೆ, ಬಾಳೆ ಬೆಲೆಯ ಏರಿಕೆ ಮತ್ತು ಇಳಿಕೆ ಬಗ್ಗೆ, ಬೆ ಬಾಳೆಯನ್ನು ಕಟಾವು ಮಾಡ್ತಕ್ಕಂಥದ್ರ ಬಗ್ಗೆ, ಇವತ್ತು ರೈತನಿಗೆ ಯಾವ ಬೆಲೆ ಸಿಗ್ತಾ ಇದೆ, ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇದೆ, ಮುಂದಿನ ದಸರಾಕ್ಕೆ ಯಾವ ಬೆಲೆ ಬರುವುದು, ರೈತರು ಯಾವ ರೀತಿ ಕಟಾಪನ್ನು ಮಾಡಿಸಿದರೆ ಸದ್ಯದ ಪರಿಸ್ಥಿತಿಯಲ್ಲಿ ಉತ್ತಮ ರೀತಿಯಲ್ಲಿ ಲಾಭ ಮಾಡೋದಕ್ಕೆ ಅವಕಾಶ ಇದೆ, ಯಾವುದೇ ರೀತಿಯ ಆತಂಕ ಬೇಡ. ದಸರಾದಲ್ಲಿ ನೂರು ರೂಪಾಯಿ ಕೆ ಜಿ ಇತ್ತು, ಆದರೆ ಇವತ್ತು ಅದರ ಅರ್ಧನೂ ಇಲ್ಲಲ್ಲಪ್ಪ ಅನ್ನೋ ಆತಂಕ ಬೇಡ. ಯಾಕೆ ಅಂದರೆ ಆ ಟೈಮು ಏನು ಮಾಡೋಕ್ಕಾಗೋದಿಲ್ಲ. ಆ ಟೈಮಿಗೆ ನೀವು ಬೆಳೆದಿದ್ದೀರ ಅಂದರೆ ಖಂಡಿತವಾಗಿ ನಿಮಗೂ ಕೂಡ ಸಿಗೋದು. ಆ ಟೈಮಿಗೆ ನಿಮಗೆ ಬಂದಿಲ್ಲ ಅಂದಾಗ ಸಿಗ್ತಕ್ಕಂಥ ಬೆಲೆಗೇ ನಾವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿಕೊಂಡು ಕೂಡ ನಾವು ಲಾಭವನ್ನು ಮಾಡುವುದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಖರೀದಿದಾರ ಏನು ಕಡಿತಾ ಇದ್ದಾನೆ, ಮಾರುಕಟ್ಟೆಯಲ್ಲಿ ಏನು ನಡೀತಾ ಇದೆ? ಮಾರುಕಟ್ಟೆಯಲ್ಲಿ ಐವತ್ತರಿಂದ ಐವತ್ತೈದು ರೂಪಾಯಿವರೆಗೂ ನಡೀತಾ ಇದೆ ಸ್ನೇಹಿತರೆ. ಏಲಕ್ಕಿ ಬಾಳೆ ಉತ್ತಮವಾದ ಬಾಳೆ. ಅದೇ ರೀತಿ ಖರೀದಿದಾರ ರೈತರ ಹತ್ರ ಏನು ಕಡಿತಾ ಇದ್ದಾನೆ ಅಂದರೆ ನಲವತ್ತರಿಂದ ನಲವತ್ತೈದು ರೂಪಾಯಿವರೆಗೂ ಕಡಿತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಈ ಬೆಲೆ ನಮಗೆ ಏನು ಲಾಸ್ ಅಂತೂ ಮಾಡೋದಿಲ್ಲ. ನಾವು ನಿರೀಕ್ಷೆ ಮಾಡಿದ ದಸರಾದ ಲಾಭ ಮಾಡೋದಕ್ಕಾಗದೇ ಇದ್ರೂ ಉತ್ತಮವಾದ ಗೊನೆಗಳನ್ನು ತೆಗ್ದಿದ್ದೀವಿ, ಹತ್ತು ಕೆ ಜಿ ಮೇಲೆ ತೆಗ್ದಿದ್ದೀವಿ ಅಂದಾಗ ಖಂಡಿತವಾಗಿಯೂ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಗೊನೆಗೆ ಬಿದ್ದೇ ಬೀಳುತ್ತೆ. ಈ ರೀತಿ ನಮಗೆ ಸಿಕ್ಕಾಗ ಕೂಡ ನಮಗೆ ನಷ್ಟ ಅಂತೂ ಆಗೋದಿಲ್ಲ. ಸಿಗ್ತಕ್ಕಂಥ ಲಾಭದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆದರೂ ಕೂಡ ನಮಗೆ ನಷ್ಟ ಅಂತೂ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನೀರಿನ ಪೂರೈಕೆಯನ್ನು ತುಂಬ ಅಚ್ಚುಕಟ್ಟಾಗಿ ತಾವುಗಳು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಈ ಸಮಯದಲ್ಲಿ ಬಿಸಿಲು ತುಂಬ ಇದೆ, ಮಳೆಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಬಾಳೆಗೆ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ನೀವು ಎಷ್ಟು ನೀರನ್ನು ಪೂರೈಕೆ ಮಾಡ್ತೀರೋ ಅಷ್ಟು ನಿಮಗೆ ಫಸಲು ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನೀರಿನ ಪೂರೈಕೆಯಲ್ಲಿ ಹಿಂದೆ ಬೀಳಬೇಡಿ. ನೀರಿನ ಪೂರೈಕೆಯಲ್ಲಿ ಹಿಂದೆ ಬಿದ್ದಾಗ ಇಲ್ಲಿವರೆಗೂ ಚೆನ್ನಾಗಿ ಬೆಳೆದು ಇವಾಗ ಗೊನೆ ತೂಕ ಕಮ್ಮಿ ಬರೋದು, ಇಲ್ಲ ಏನೋ ಸಮಸ್ಯೆ ಬರೋದು, ಜೋನಿ ಬೀಳೋದು, ಕರಿ ಜೋನಿ ಬೀಳೋದು, ಮತ್ತೊಂದು ಈ ರೀತಿ ಮತ್ತೆ ಗೊನೆ ಮುರ್ಕೊಂಬೀಳೋದು ಮುಂತಾದ ನಾನಾ ರೀತಿಯ ಸಮಸ್ಯೆಗಳು ಉದ್ಭವ ಆಗ್ತವೆ. ಹಾಗಾಗಿ ನೀರಿನ ಪೂರೈಕೆನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಅದೇ ರೀತಿ ಕಂದುಗಳನ್ನು ಈಗೇನು ಬೆಳೆದಿದ್ದಾವೋ ಕಂದುಗಳನ್ನು ಹದಿನೈದು ದಿನಕ್ಕೊಮ್ಮೆ ನೀಟಾಗಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾಗ ಬಾಳೆ ಗೊನೆಗೆ ಉತ್ತಮ ರೀತಿಯಲ್ಲಿ ನಮಗೆ ಸತು ಸಿಕ್ಕು ಉತ್ತಮವಾದ ಗೊನೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನಾವು ಲಾಭ ನಿರೀಕ್ಷೆ ಮಾಡಬೇಕಂದ್ರೆ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ ಇವತ್ತಿನ ದಿನಗಳಲ್ಲಿ. ನೋಡಿ, ಅದನ್ನು ಗಮನಿಸಬೇಕಾಗಿರುತ್ತೆ. ನೀವು ನೀವು ಬರೀ ನೂರು ರೂಪಾಯಿ ರೇಟ್ನೇ ತಲೆಗಿಟ್ಕೊಂಬಿಡಿ, ಎರಡು ಕೆ ಜಿ ಹೆಚ್ಚಾಗಿ ಬೆಳೀರಿ, ಅಲ್ಲಿ ನಿಮಗೆ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಸ್ನೇಹಿತರೆ. ಲಾಭ ನಿರೀಕ್ಷೆಯನ್ನು ಉತ್ತಮ ಪಡಿಸ್ಕೊಳೋದ್ರಲ್ಲಿ ನೀವು ಒತ್ತು ಕೊಡಬೇಕು ಹೊರತು ಹೆಚ್ಚು ನಿರೀಕ್ಷೆ ಮಾಡೋದರಲ್ಲಿ ಒತ್ತು ಕೊಡಬಾರ್ದು. ಆಗ ರೈತ ಉತ್ತಮ ರೀತಿಯ ಲಾಭವನ್ನು ತೆಗಿಬೋದು. ನೋಡಿ, ಬಾಳೆ ಕೃಷಿಕರು ಯಾವುದೇ ಕಾರಣಕ್ಕೂ ನಾವು ನೀರನ್ನು ಕಮ್ಮಿ ಮಾಡಬಾರ್ದು. ಅವಶ್ಯಕತೆಗೆ ತಕ್ಕಷ್ಟು ಬಿಟ್ಟೇ ಬಿಡ್ತಾ ಇದ್ದರೆ ನಮ್ಮ ಬಾಳೆ ಅಚ್ಚುಕಟ್ಟಾಗಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ಎರಡನೇ ಬಾಳೆ ಬಿಡ್ತಕ್ಕಂಥ ರೈತರು ಕೂಡ ಬಿಟ್ಟಿದ್ದರೆ ಖಂಡಿತವಾಗಿಯೂ ಕಂದನ್ನು ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡಿ ಸುತ್ತ ಬಂದಿರತಕ್ಕಂಥ ಕಂದನ್ನು, ಯಾಕೆಂದರೆ ಈ ಬಾಳೆಗೊನೆಗೂ ಉತ್ತಮ ರೀತಿಯ ಫಲವತ್ತತೆ ಸಿಗುತ್ತೆ, ಈ ಬಿಟ್ಟಿರ್ತಕ್ಕಂಥ ಕಂದು ಕೂಡ ಉತ್ತಮ ರೀತಿಯಲ್ಲಿ ಬೆಳೆಯೋದಕ್ಕೆ ಕಾರಣ ಆಗುತ್ತೆ. ಅವೆರಡೂ ತುಂಬ ಚೆನ್ನಾಗಿ ಬರಬೇಕಂದ್ರೆ ನೀರಿನ ಪೂರೈಕೆಯನ್ನು ಚೆನ್ನಾಗಿ ಮಾಡಬೇಕು, ಗೊಬ್ಬರದ ಪೂರೈಕೆಯನ್ನು ತಾವುಗಳು ನೀಡಬೇಕಾಗುತ್ತೆ. ಯಾವ ರೀತಿ ಅಂದರೆ, ಈಗ ಬಾಳೆ ಒಂದು ಎಪ್ಪತ್ತು ಭಾಗ ಕಟಾಪು ಬಿದ್ದಿದೆ ಅಂದಾಗ ಅಲ್ಲಿಂದ ಒಂದು ಎರಡು ಬಾರಿ ಗೊಬ್ಬರವನ್ನು ಕೊಡಬೇಕಾಗುತ್ತೆ. ನೀವು ಗೊಬ್ಬರವನ್ನು ಒಂದು ಡ್ರಮ್ಮಲ್ಲಿ ಕದ್ರಿ ಇಪ್ಪತ್ತು ಕೆ ಜಿ ರಾಸಾಯನಿಕ ಗೊಬ್ಬರವನ್ನು ಎಲ್ಲ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರನ್ನ ಒಂದು ಎರಡು ಬಾರಿ ಮೂರು ಬಾರಿ ತಿಂಗಳಿಗೊಮ್ಮೆ ಕೊಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಎರಡನೇ ಬಾಳೆ ಕೂಡ ಇದಕ್ಕಿಂತ ಚೆನ್ನಾಗಿ ಉತ್ತಮವಾದ ಗೊನೆಗಳು ಬರ್ತವೆ ಸ್ನೇಹಿತರೆ. ಇದೆಲ್ಲದರ ಜೊತೆಗೆ ದಸರಾಕ್ಕೆ ಏನು ಬೆಲೆ ಬರುತ್ತೆ ಅನ್ನೋದು ರೈತರ ಪ್ರಶ್ನೆ ಆಗಿದೆ. ಖಂಡಿತವಾಗಿಯೂ ಐವತ್ತು ರೂಪಾಯಿ ಮೇಲೆ ಹೋದೇ ಹೋಗುತ್ತೆ, ಐವತ್ತು ಅರವತ್ತು ನಡೆದೇ ನಡೀತದೆ. ಹಾಗಾಗಿ ಇನ್ನೇನು ದಸರಾ ದೂರ ಇಲ್ಲ, ರೈತರು ಆತಂಕ ಪಡೋದು ಬೇಡ. ಉತ್ತಮ ಇಳುವರಿ ಇರ್ತಕ್ಕಂಥ ರೈತನಿಗೆ ಉತ್ತಮವಾದ ಲಾಭ ಅಂತೂ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ನೋಡಿ, ರೈತರು ಹತ್ತು ಕೆ ಜಿ ಯಾಕೆ ಬೆಳಿಬೇಕು ನಾವು ಬಾಳೆಗೊನೆಯನ್ನು ಅಂದರೆ, ಎಂಥ ಸಮಯದಲ್ಲೂ ನಾವು ನಷ್ಟಕ್ಕೆ ಈಡಾಗೋದಿಲ್ಲ. ನಾವು ಯಾವಾಗಲೂ ಲಾಭದ ದಾರಿಯಲ್ಲೇ ಇರ್ತೇವೆ. ಲಾಭದ ಪ್ರಮಾಣ ಕಡಿಮೆ ಇರ್ಬೋದು, ಬಟ್ ಲಾಭದ ದಾರಿಯಲ್ಲೇ ಇರಬೇಕು ಅಂದಾಗ ನಾವು ಒಂದು ಹತ್ತು ಕೆ ಜಿ ಮೇಲೆ ಇರಬೇಕು ಗೊನೆ. ಅವರೇಜ್ ಒಂದು ಹತ್ತು ಕೆ ಜಿ ಮೇಲೆ ಇದ್ದರೆ ಮೂವತ್ತು ರೂಪಾಯಿ ಸಿಕ್ಕರೂ ಸಮೇತ ಮುನ್ನೂರು ರೂಪಾಯಿ ಗೊನೆ ಬೀಳುತ್ತೆ, ನಲವತ್ತು ರೂಪಾಯಿ ಸಿಕ್ಕರೂ ಸಮೇತ ನಾನ್ನೂರು ರೂಪಾಯಿ ಗೊನೆ ಬೀಳುತ್ತೆ, ಐವತ್ತು ರೂಪಾಯಿ ಸಿಕ್ಕರೂ ಸಮೇತ ಐನೂರು ರೂಪಾಯಿ ಗೊನೆ ಬೀಳುತ್ತೆ. ಈ ಬೆಲೆ ಸಾಕು ಸ್ನೇಹಿತರೆ, ದುರಾಸೆ ಬೇಡ. ಸಿಕ್ಕಾಗ ಬಳಸ್ಕೊಳೋಣ, ಸಿಗದೇ ಇದ್ದಾಗ ಈ ರೀತಿ ಉತ್ತಮವಾಗಿ ಬೆಳೆದು ನಾವು ಲಾಭವನ್ನು ಮಾಡ್ಬೋದು. ನೋಡಿ, ಈ ವಿಚಾರವನ್ನು ತಿಳಿಸೋದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮುಂದಿನ ದಸರಾಕ್ಕೆ ಐವತ್ತು ರೂಪಾಯಿ ಮೇಲೆ ಬೆಲೆ ಹೋದೇ ಹೋಗುತ್ತೆ. ಅಚ್ಚುಕಟ್ಟಾಗಿ ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ಕಂದುಗಳನ್ನು ಕಟಾವು ಮಾಡೋದು, ಈ ರೀತಿ ಎಲ್ಲ ನೀವು ಮ್ಯಾನೇಜ್ ಮಾಡಿದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಲಾಭ ಮಾಡುವುದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮುಂದಿನ ದಿನಗಳಲ್ಲಿ ಯಾವ ಬೆಲೆ ಬರುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇದೇ ರೀತಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಹರೇ ಕೃಷ್ಣ.